ಎಲ್ಲ ಹಿರಿಯರಿಗೆ ನನ್ನ ನಮಸ್ಕಾರಗಳು, ಮಾಧ್ಯಮದವ್ರಿಗೆ ನನ್ನ ನಮಸ್ಕಾರ, ನನ್ನ ಪ್ರೀತಿಯ ಅಭಿಮಾನಿಗಳಿಗೆ ನನ್ನ ನಮಸ್ಕಾರಗಳು, ಹಾಗೆ ನನ್ನ ತಂಡದಲ್ಲಿ ಇರುವಂತ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರ. ನಮ್ಮ landlord ಟೀಸರ್ ಹೇಗೆ ಹೇಗೆ ಅನ್ಸ್ತಪ್ಪ, ಹೇಗಿತ್ತು? ಆಕ್ಚುಲಿ
ಒಂದು ನಿಮಿಷ, ಒಂದು ನಿಮಿಷ, ಅವ್ರು ಏನ್ ಮಾತಾಡ್ತಾರೆ ಅಂತ ಕೇಳಿಸ್ಕೊಳ್ಳೋಣ ಅಲ್ವಾ?
ಲಾಸ್ಟ್ ಎಲ್ಲರೂ ಸೇರಿ ಕೂಗೋಣ. ಆಕ್ಚುಲಿ ವೇದಿಕೆ ಮೇಲೆ ಬಂದಂತ ಪ್ರತಿಯೊಬ್ಬರಿಗೂ ಮಾತಾಡ್ತಿರ್ಬೇಕಾದ್ರೆ ಸ್ವಲ್ಪ ಶಿವರಿಂಗ್ ಅನ್ಸ್ತಿತ್ತು, ಹಾಗೆ ಏನ್ ಮಾತಾಡ್ಬೇಕು ಅಂತ ಅನ್ಸ್ತಿತ್ತು. ಇವಾಗ ನನಗೂ ಅದೇ ಫೀಲ್ ಆಗಿರೋದು, ಬಂದ ತಕ್ಷಣ ಭಯ ಆಗ್ತಿದೆ ಏನ್ ಮಾತಾಡೋಣ ಅಂತ. ಬಟ್ ಖುಷಿ ಆಯ್ತು ನನಗೆ ಈ ಒಂದು ಸಿನಿಮಾದಲ್ಲಿ ನಾನು ಒಬ್ಳಾಗಿದ್ದೀನಿ ಅಂತ ಹೇಳೋದಕ್ಕೆ. ಆ್ಯಂಡ್ landlord ಸಿನಿಮಾ ನನ್ನ ನನಗೆ ಫಸ್ಟು ಈ ಒಂದು ಅಪ್ರೋಚ್ ಅಂತ ಬಂದಾಗ ಕತೆ ಕತೆ ಹೇಳೋಕ್ಕಿಂತ ಮುಂಚೆ ನನಗೆ ಜಡೇಶ್ ಸರ್ ಹೇಳಿದ್ರು, ಇದು ಒಂದು ತುಂಬಾನೇ ವಿಭಿನ್ನವಾಗಿರುವಂಥ ಪಾತ್ರ, ನಿಮ್ಮ ಒಂದು ವೃತ್ತಿ ಜೀವನದಲ್ಲಿ ಮಾಡ್ದಿರುವಂಥ ಒಂದು ಪಾತ್ರ ಇದು ಅಂತ. ಅಲ್ಲೇ ನನಗೆ ಒಂದು ಸ್ವಲ್ಪ ಕ್ಯೂರಿಯಾಸಿಟಿ ಜಾಸ್ತಿ ಆಯಿತು. ಅದಾದ್ಮೇಲೆ ನನಗೆ ಒಂದು ಮಾತು ಹೇಳ್ತಾರೆ, ಹದಿನೆಂಟು ವರ್ಷದ ಮಗಳಿಗೆ ನೀವು ತಾಯಿ ಆಗಿರ್ತೀರ ಈ ಸಿನಿಮಾದಲ್ಲಿ ಅಂತ. ಅದು ನನಗೆ ಫಸ್ಟ್ ಸ್ಟ್ರೈಕ್ ಆಗಿದ್ದು, ಈ ಸಿನಿಮಾ ನರೇಶನ್ ನಾನು ಸಂಪೂರ್ಣವಾಗಿ ತಗೋಬೇಕು ಅಂತ. ಸಿನಿಮಾ ಕತೆ ಎಲ್ಲ ನರೇಶನ್ ಆದ್ಮೇಲೆ ನನಗೆ ಹೇಳ್ತಿರ್ಬೇಕಾದ್ರೆ ಮೈ ಜುಮ್ ಅನ್ಸ್ತಿತ್ತು. Because ಪ್ರತಿಯೊಂದು ಕತೆ ಕೂಡ ನನಗೆ ಕತೆ ಕೇಳ್ತಿರ್ಬೇಕಾದ್ರೆ ನನ್ನ ವಿಜುವಲೈಸೇಷನ್ ಅಲ್ಲಿ ನನಗೆ ಕನೆಕ್ಟ್ ಆದ್ರೆ, ಒಂದ್ ನಿಮಿಷ,
ಗಲಾಟೆ ಮಾಡ್ಬೇಡಿ ದಯವಿಟ್ಟು, ಅವ್ರು ಮಾತಾಡ್ತಿದಾರಲ್ವಾ, ಸ್ವಲ್ಪ ಹಿಂದೆ ಹೋಗಿ
ನನ್ನ ವಿಜುವಲೈಸೇಷನ್ ಅಲ್ಲಿ ನನಗದು ಕನೆಕ್ಟ್ ಆದ್ರೆ ಮಾತ್ರ ಆ ಸಿನಿಮಾದಲ್ಲಿ ನಾನು ಮಾಡಿರ್ತೀನಿ ಅಂತ. ಆ ಸಿನಿಮಾ ನನಗೆ ಹತ್ರ ಆಗಿದೆ, ಆ ಸಿನಿಮಾ ನಾನು ಮಾಡ್ತಿದ್ದೀನಿ ಅಂತ. ಬಟ್ ಈ ಸಿನಿಮಾ ನನಗೆ ಕತೆ ನರೇಶನ್ ಆದ್ಮೇಲೆ ನನಗೆ ತುಂಬಾನೇ ಇಷ್ಟ ಆಯಿತು. ಜೊತೆಗೆ ನಾನು ನನ್ನ ಹುಟ್ಟುಹಬ್ಬ ದಿನ ನಾನು ಹೇಳಿದೆ ಅನ್ಸುತ್ತೆ, ಇಬ್ರು ವ್ಯಕ್ತಿಗಳಿಗೆ ನಾನು ಈ ಒಂದು ಪಾತ್ರದ ಬಗ್ಗೆ ಹೇಳಿದೆ. ಈ ತರ ಒಂದು ತುಂಬಾ ಎಕ್ಸೈಟಿಂಗ್ ಕ್ಯಾರೆಕ್ಟರ್ ಬಂದಿದೆ, ಒಂದು darshan ಸರ್ಗೆ ಹಾಗೆ ಇನ್ನೊಂದು lokeshkanagaraj ಅವ್ರಿಗೆ. ಇಬ್ರಿಗೂ ಕತೆ ಹೇಳಿದಾಗ they said ದಯವಿಟ್ಟು ಗೋ ಹೆಡ್ ಅಂತ ಹೇಳಿದ್ರು. ಸೊ ನನಗೆ ಅದೊಂಥರ ಚಾಲೆಂಜಿಂಗ್ ಆಗೇ ಇತ್ತು. ಸೊ ಹಾಗೆ ಅಂಡ್ ಈ ಸಿನಿಮಾ ಮೊದಲನೇ ದಿನ ನನಗೆ ಒಂದ್ ನಿಮಿಷ ಪ್ಲೀಸ್, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನನಗೋಸ್ಕರ ಒಂದ್ ನಿಮಿಷ ದಯವಿಟ್ಟು ದಯವಿಟ್ಟು
ದಯವಿಟ್ಟು. ಅವರು ಅವ್ರು ಮಾತಾಡ್ ಮುಗಿಸ್ಬಿಡ್ಲಿ,
ನಾನ್ ಮಾತಾಡ್ ಮುಗಿಸ್ತೀನಿ ತಾಳ್ರಪ್ಪ.
ಅವ್ರು ಮಾತಾಡ್ ಮುಗಿಸ್ಲಿ, ಇಲ್ಲ ಅಂದ್ರೆ ಅವರು.
ಅವ್ರು ಮಾತಾಡ್ತಿರುವಾಗ ಅವ್ರಿಗೆ ಒಂಚೂರು ಅನುವು ಮಾಡ್ಕೊಡೋದು ಅವ್ರಿಗೆ ನಾವು ಕೊಡುವಂತ ಗೌರವ. ದಯವಿಟ್ಟು ಒಂಚೂರು, it's a request, request ಮಾಡ್ತಾರೆ, ದಯವಿಟ್ಟು ಅವ್ರ ಮಾತು ಮುಗಿಸ್ಬಿಡ್ಲಿ.
ನಾನು ಮಾತಾಡ್ ಮುಗಿಸಿದ ಮೇಲೆ ಎಲ್ಲರೂ ಸೇರಿ ಎಲ್ಲರ ಹೆಸರನ್ನು ಕೂಗೋಣ, ಸರಿನಾ? ಒಂದ್ ನಿಮಿಷ, ಐದೇ ನಿಮಿಷ ನಾನು ಮಾತು ಮುಗಿಸ್ತೀನಿ. Thank you, thank you so much. ಹೋಗ್ಲಾ, ನಿಂತ್ಕೊಳ್ಳ, ಇಲ್ಲಾಂದ್ರೆ ಇಲ್ಲೇ ಕುತ್ಕೋಬೋದಾ?
ಇಲ್ಲ, ಹತ್ಕೊಂಡ್ಬಿಡಿ ಲೈಟ್.
ಬೇಡ, ಒಂದ್ ನಿಮಿಷ. ಸೊ ಹಾಗೆ ಒಂದ್ ನಿಮಿಷ. ಈ ಸಿನಿಮಾ ಹಂಗೆ ನನ್ನ ಜರ್ನಿ ಸ್ಟಾರ್ಟ್ ಆಗಿರೋದು. ಅಂಡ್ ಮೊದಲನೇ ದಿನ ಸತ್ಯವಾಗ್ಲೂ ಹೇಳ್ತೀನಿ, ಪಾತ್ರ ಮೇಕಪ್ ಹಾಕೊಂಡು ಫೋಟೋ ಶೂಟ್ ಅಲ್ಲಿ ಎಲ್ಲ ಚೆನ್ನಾಗಿತ್ತು ನಮ್ಗೆ, ನನ್ನ ಪಾತ್ರ, ನನ್ನ ಲುಕ್. ಅಂಡ್ ಇನ್ಫ್ಯಾಕ್ಟ್ ವಿಜಯ್ ಅವರೊಟ್ಟಿಗೆ ಇದು ನನ್ನ ಎರಡನೇ ಸಿನಿಮಾ, ನಮ್ಮಿಬ್ಬರ ಕಾಂಬಿನೇಷನ್. ಒಂದು ಸಣ್ಣ ಇದು ಜಾನಿ ಜಾನಿ ಎಸ್ ಪಾಪಾದಲ್ಲಿ ತುಂಬಾ ಗ್ಲಾಮರಸ್ ಆಗಿ ವೆರಿ ಕಮರ್ಷಿಯಲ್, ತುಂಬಾ ಹ್ಯೂಮರ್ ಇರುವಂತ ಒಂದು ಸಿನಿಮಾ. ಅದಾದ್ಮೇಲೆ landlord, ನಮ್ಮಿಬ್ಬರನ್ನ ಫಸ್ಟ್ ನಾವು ಫೋಟೋ ಶೂಟ್ ಅಲ್ಲಿ ನೋಡಿದಾಗ he was very thrilled, ತುಂಬಾನೇ ಖುಷಿ ಆಯ್ತು. ಈ ಪಾತ್ರ ನನಗೆ ಗೊತ್ತಿಲ್ಲ, ನಿನ್ ನನಗೆ ಒಪ್ಕೊಂಡಾದ್ಮೇಲೆ ನನಗೆ ಖುಷಿ ಆಯ್ತು that you are playing the character, ನೀವು ಒಪ್ಕೊಂಡಿದ್ದು. ಅದಾದ್ಮೇಲೆ ಲುಕ್ ಅಲ್ಲಿ ಗೆಟಪ್ ಅಲ್ಲಿ ನೋಡ್ತಿರೋದು ನನಗೆ ತುಂಬಾ ಆ, ತುಂಬಾ ಖುಷಿ ಇದೆ. So welcome to our team ಅಂತ ನನಗೆ ತುಂಬಾ ಚೆನ್ನಾಗಿ welcome ಮಾಡಿದ್ರು. And Rithanya, welcome to our industry. Sir, photo shoot ಅಲ್ಲಿ ನಮ್ಮ ಮೂರು ಜನ ಕಾಂಬಿನೇಷನ್ ನನ್ನ ಸ್ವಂತ ಮಗಳು ತರನೇ ಕಾಣಿಸ್ತಿದ್ರು ರಿತನ್ಯ. ನಮ್ಮ ಇಬ್ರು ಕುತ್ಕೊಂಡಾಗ ನಾನು, ವಿಜಿಯವರು, ಹಾಗೆ ನಮ್ಮ ಹಿಂದೆ ಅವರ ಮಗಳು ಇದ್ರು. ಸೊ ಫ್ರೇಮ್ ಅಲ್ಲಿ it was like perfect, ತುಂಬಾ ಚೆನ್ನಾಗಿ ಅನ್ಸ್ತು ಫ್ರೇಮ್ ನೋಡ್ತಿರ್ಬೇಕಾದ್ರೆ. ಬಟ್ ಶೂಟಿಂಗ್ ಮೊದಲನೇ ದಿನ ನಾನು ಇದನ್ನ ಗಿವ್ ಅಪ್ ಮಾಡ್ತಿದ್ದೆ, ನಾನು ಮಾಡಲ್ಲ ಈ ಸಿನಿಮಾ. ಬಟ್ ಯಾಕೆ ಅಂದ್ರೆ ಆ- ಆ ಒಂದು ಭಾಷೆ ಕೋಲಾರ ಸ್ಲ್ಯಾಂಗ್ ಅಲ್ಲಿ ಇರುತ್ತೆ, ನನಗೆ ಅದು ತುಂಬಾನೇ ಕಷ್ಟ ಆಯ್ತು ಅದನ್ನ ತಗೊಳ್ಳೋದಕ್ಕೆ. ಇನ್ಫ್ಯಾಕ್ಟ್ ನನ್ನ ಎಂಟೈರ್ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ಗೆ ನಾನು ತುಂಬಾ thanks ಹೇಳಕ್ ಇಷ್ಟಪಡ್ತೇನೆ. ನಿಮ್ಗೆಲ್ರಿಗೂ forever thank you. Whatever credits ನನಗೆ ಸಿನಿಮಾದಲ್ಲಿ ಏನೇ ಬಂದಿದ್ರು, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಹಾಗೆ ವಿಜಯ್ ಸರ್ಗೆ ನಾನು ಈ ಒಂದು ಕ್ರೆಡಿಟ್ಸ್ ಕೊಡಕ್ಕೆ ಇಷ್ಟಪಡ್ತೀನಿ. ನಾನು ನನ್ನ ಶೂಟಿಂಗ್ ಟೈಮಲ್ಲಿ ಇವರಿಬ್ರು ಸಹ ತುಂಬಾನೇ ಸಪೋರ್ಟಿವ್ ಆಗಿದ್ರು. So thank you so much, thank you Vijay ಅವರೇ. ಹಾಗೆ ಅಂಡ್ ಫಸ್ಟ್ ಡೇ ಹೇಳಿದ್ನಲ್ಲ ನಾನು, ಫಸ್ಟ್ ಡೇ ನಾನು ನಾನು ಗಿವ್ ಅಪ್ ಮಾಡಿದೆ, ನನ್ನ ನಾನು ಮಾಡಲ್ಲಪ್ಪ ಈ ಸಿನಿಮಾ ತುಂಬಾ ಕಷ್ಟ ಆಗ್ತದೆ. ಫಿಸಿಕಲ್ ಸ್ಟ್ರೆಸ್ ಅನ್ನೋದಕ್ಕಿಂತ ಮೆಂಟಲ್ ಸ್ಟ್ರೆಸ್ ಜಾಸ್ತಿ, ಆ ಪದಗಳು ಹಾಗೆ ಬರಬೇಕು, ತುಂಬಾನೇ ಕಷ್ಟ ಆಯ್ತು. ಬಟ್ ಎರಡನೇ ದಿನಕ್ಕೆ ನಾನು ಅನಿಸ್ತು ನನಗೆ, ಒಬ್ಬ ಕಲಾವಿದೆ ಆಗಿ ಆಮ್, ಪ್ರತಿಯೊಂದು ಪಾತ್ರನೂ ಚಾಲೆಂಜಿಂಗ್ ಆಗಿ ತಗೊಳ್ಳೇಬೇಕಾಗತ್ತೆ. ಹಾಗೆ ಇದನ್ನ ನಾನು ತುಂಬಾ ಚಾಲೆಂಜಿಂಗ್ ಆಗಿ ತಗೊಂಡಿದ್ದೀನಿ, ಮಾಡ್ಲೇಬೇಕು. I think ನಾನ್ ಮಾಡಿಲ್ಲ ಅಂದ್ರೆ ಇದು ನನಗೇನೆ ಅದು ಒಂಥರ ಅವಮಾನ ಅಂತ ಅನ್ಸ್ತು. ಸೆಕೆಂಡ್ ಡೇ ಇಂದ ನಾನು ವ್ಯಾನಿಟಿಯಿಂದ ಆಚೆ ಬರ್ತಾನೆ, I don't know, ಯಾವುದೋ ಒಂದು ಎನರ್ಜಿ ಹೆಂಗಿತ್ತೋ ಹೆಂಗ್ ಅನ್ಸ್ತೋ ನನಗೆ ಗೊತ್ತಿಲ್ಲ. ಇಲ್ಲ ಇವ್ರು ಕೊಟ್ಟಂತ, ನನ್ನ ಎಂಟೈರ್ ತಂಡ ಕೊಟ್ಟಂತ ಸಪೋರ್ಟ್ ನನಗೆ ಈ ಒಂದು ಪಾತ್ರ ತುಂಬಾ ಅಚ್ಚುಕಟ್ಟಾಗಿ ಬಂದಿದೆ ಅಂತ ನಾನು ಕೇಳ್ಪಟ್ಟೆ. ನನಗೆ ಇನ್ನು ನಾನು ನೋಡಿಲ್ಲ ಆ ಸಿನಿಮಾನ.
ಬಟ್ ಈ ಒಂದು ಸಿನಿಮಾ ನನ್ನ ಕರಿಯರಲ್ಲಿ ಬುಲ್ಬುಲ್ ಆದ್ಮೇಲೆ ಈ ಸಿನಿಮಾ, ಆಯುಷ್ಮಾನ್ ಭವ ಇಲ್ಲ ನಮ್ಮ ಮಾನ್ಸೂನ್ ರಾಗ, ಪುಷ್ಪಕ ವಿಮಾನ, ಹಲವಾರು ಸಿನಿಮಾಗಳ ಜೊತೆ ಈ ಸಿನಿಮಾ ನನ್ನ ಜೀವನದಲ್ಲಿ, ನನ್ನ ವೃತ್ತಿ ಜೀವನದಲ್ಲಿ ತುಂಬಾನೇ ಮುಖ್ಯ ಆಗುತ್ತೆ. ಈ ಒಂದು ಪಾತ್ರ ನನಗೆ ತುಂಬಾನೇ ಇಷ್ಟ ಆಗಿರುವಂತ ಪಾತ್ರ. ಆ್ಯಂಡ್ ಈ ಸಿನಿಮಾದಲ್ಲಿ ಸಿನಿಮಾ ನನ್ನ ಪಾತ್ರದ ಹೆಸರು ಹೇಳ್ಬೋದಾ?
ಹೇಳ್ಬೋದು, ಹೇಳ್ಬೋದು.
ನಿಂಗವ್ವ. ಹಾಗೆ ಚೆನ್ನಾಗಿತ್ತು ಸಿನಿಮಾ. ನಾವು ಶೂಟಿಂಗ್ ಮಾಡಬೇಕಾದ್ರೆ ಇನ್ನೂ ಹಲವಷ್ಟು ಕಾರ್ಯಕ್ರಮಗಳಿದೆ. ಎಲ್ಲ ಒಂದೇ ದಿನ ಹೇಳ್ಬಿಟ್ರೆ ಮುಂದಿನ ದಿನಗಳಲ್ಲಿ ಕಾರ್ಯಕ್ರಮದಲ್ಲಿ ಇದ್ದಾಗ ನಂಗೆ ವೇದಿಕೆ ಮೇಲೆ ಕರೆದ್ರೆ ಕಷ್ಟ ಆಗತ್ತೆ ನನಗೆ ಮಾತಾಡೋದಕ್ಕೆ. ಎಲ್ಲ ಇವತ್ತು ಮುಗಿಸಿದ್ರೆ ಸೊ ಒಂದಷ್ಟು ವಿಷಯಗಳನ್ನ ನಾನು ಇಟ್ಕೊಂಡಿರ್ತೀನಿ. ಬಟ್ ಈ ಸಿನಿಮಾ ಜರ್ನಿ ಹೇಗೆ ಸ್ಟಾರ್ಟ್ ಆಯಿತು ಅಂತ ನಾನು ನಿಮ್ಗೆ ಎಲ್ರಿಗೂ ತಿಳಿಸಿದ್ದೀನಿ. And all the very best. ನಮ್ಮ ಸಿನಿಮಾ landlord ಇಪ್ಪತ್ಮೂರನೇ ತಾರೀಕು ಜನವರಿ ಎರಡ್ ಸಾವಿರದ ಇಪ್ಪತ್ತಾರು ಸಿನಿಮಾ ರಿಲೀಸ್ ಆಗ್ತಿದೆ. ವಿಜಯ್ ಸರ್ ಅವರ ಬರ್ತ್ಡೇ ವೀಕ್. ಆ್ಯಂಡ್ ನನ್ನ ಕಡೆಯಿಂದ ಇಡೀ ನಮ್ಮ landlord ತಂಡಕ್ಕೆ ಆಲ್ the very best. ಹಾಗೆ ಈ ಸಿನಿಮಾ ರಿಲೀಸ್ ಆದಾಗ ಖಂಡಿತವಾಗ್ಲೂ ಹೇಳ್ತೀನಿ, ನಮ್ಮ ಪ್ರೊಡ್ಯೂಸರ್ ಸತ್ಯಪ್ರಕಾಶ್ ಸರ್ ಹೇಳ್ದಂಗೆ ಈ ಸಿನಿಮಾ ನಿಮ್ಗೆ ಎಲ್ರಿಗೂ ಡಿಸಪಾಯಿಂಟ್ ಅಂತೂ ಆಗಲ್ಲ. ಈ ಸಿನಿಮಾದಲ್ಲಿ ಒಂದು ವಿಷಯ ಇದೆ ಆ್ಯಂಡ್ ತುಂಬಾ ಕಲ್ಟ್ ಆಗಿರುವಂತ ಒಂದು ಸಿನಿಮಾ, ಪ್ರತಿಯೊಬ್ಬರಿಗೂ ಇಷ್ಟ ಆಗತ್ತೆ ಅಂತ ಭಾವಿಸ್ತೀನಿ ಅಂತ ಪದ ಯೂಸ್ ಮಾಡಲ್ಲ, ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗತ್ತೆ ಈ ಸಿನಿಮಾ. ಆ್ಯಂಡ್ ಒಳ್ಳೇದಾಗ್ಲಿ. Thank you so much. ಇವಾಗ ಕೂಗ್ರಪ್ಪ, ಇವಾಗ ಕೂಗ್ರು.
ಧನ್ಯವಾದಗಳು ಮೇಡಮ್.
ಆ್ಯಂಡ್ ಆ್ಯಂಡ್ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ನಾನು ವೇದಿಕೆ ಮೇಲೆ ಬಂದ ತಕ್ಷಣ ಪ್ರತಿಯೊಬ್ರಿಗೂ ರಾಜ್ಯೋತ್ಸವದ ವಿಷಯ ವಿಶಸ್ ನಾನು ತಿಳಿಸ್ಲಿಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್
Because November ಒಂದನೇ ತಾರೀಕು ನಾನು ಆಲ್ರೆಡಿ ಒಂದು ಒಂದು ವಿಡಿಯೋದಲ್ಲಿ ನಾನು ಹೇಳಿದೆ, ನವೆಂಬರ್ ಒಂದಕ್ಕೆ ಮಾತ್ರ ನಮ್ಮ ರಾಜ್ಯೋತ್ಸವನ ಸೆಲೆಬ್ರೇಟ್ ಮಾಡೋದು, ಬಾವುಟ ಇಟ್ಕೊಳ್ಳೋದು, ರಾಜ್ಯೋತ್ಸವದ ಶುಭಾಶಯಗಳು ಅಂತ ಹೇಳೋದಲ್ಲ. ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ನಮ್ಮ ನಾವು ಕನ್ನಡದವರಾಗಿ ಪ್ರತಿದಿನ ನಾವು ಸೆಲೆಬ್ರೇಟ್ ಮಾಡುವಂಥದ್ದು ಈ ಒಂದು ದಿನ. ಹಾಗೇನೆ ನಾನು ನನ್ನ ವಿಶಸ್ ಹೊರ ರಾಜ್ಯದಿಂದ ನಮ್ಮ ರಾಜ್ಯಕ್ಕೆ ಬಂದು ನಮ್ಮ ಭಾಷೆನ ತುಂಬಾ ಇಷ್ಟಪಟ್ಟು ಪ್ರೀತಿಯಿಂದ ಮಾತಾಡ್ತಿರೋರ್ಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. Thank you.
ಧನ್ಯವಾದಗಳು.